Hi friends, welcome to Sindhu Gowda vlogs. ಅವತ್ತೇ ಹೇಳ್ದಂಗೆ ಇದು ಸಿಗಂದೂರು ಚೌಡೇಶ್ವರಿ ಬಂದಿದ್ದೀವಿ. ನಾನು ಕಂಟಿನ್ಯೂ ಲಾಗ್ ಮಾಡಿದ್ದೀನಿ, ಆದರೆ ಸ್ವಲ್ಪ ಎಡಿಟ್ ಮಾಡಿ ಹಾಕೋದಕ್ಕೆ ಸ್ವಲ್ಪ ಟೈಮ್ ಹಿಡೀತು, ಸಾರಿ ಫ್ರೆಂಡ್ಸ್. ಆಗ ಬೆಳಿಗ್ಗೆನೇ 4 ಗಂಟೆಗೆ ಎದ್ದು ಸ್ನಾನ ಮಾಡಿ 6:30 ಅಷ್ಟರೊಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ತುಂಬ ಚೆನ್ನಾಗಿತ್ತು. ಇದೆಲ್ಲ ಒಳಗಡೆ ಹಸು ಇಟ್ಕೊಂಡಿದ್ದಾರೆ, ಹಾಗೆ ಕರು ಇದೆ, ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಬಂದಿದ್ದೆ ದೇವಸ್ಥಾನಕ್ಕೆ, ತುಂಬ ಚೆನ್ನಾಗಿ ದರ್ಶನ ಆಯಿತು. ಇಲ್ಲೂ ಸಹ ವೀಡಿಯೋ ಮಾಡೋಗಿಲ್ಲ, ಆದರೂ ಮಾಡ್ದಿದ್ದೀನಿ ಸ್ವಲ್ಪ. ಹಾಗೆ ಎಲ್ಲ ಊಟ ಮಾಡಿಕೊಂಡು ಎಲ್ಲ ಹೊರಡೋಷ್ಟ್ರೊಳಗಡೆ 9 ಗಂಟೆ ಆಗಿತ್ತು. ಹಾಗೆ ಕಾಫಿ ತಿಂಡಿ ಎಲ್ಲ ಅಲ್ಲೇ ಆಗಿದ್ದರಿಂದ ನಾವು ನೆಕ್ಸ್ಟು ಮುರುಡೇಶ್ವರಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಮುರುಡೇಶ್ವರ ಬಂದಿದ್ದೀವಿ. ಅಲ್ಲಿಗೆ ಬರೋಷ್ಟ್ರೊಳಗಡೆ ನಾವು 2 ಗಂಟೆ 2:15 ಆಗಿತ್ತು. ಬಂದ ತಕ್ಷಣ ಮಕ್ಕಳು ತೆಪ್ಪನ ನೋಡಿಬಿಟ್ಟು, ಅಮ್ಮ ಅದ್ರಲ್ಲಿ ನಾವು ಒಂದ್ಸರಿ ಹೋಗೋಣ ಆಟಾಡೋಣ ಅಂತ ಅಂದರು. ಆಗ ಅದು ನಮ್ಗಳಿಗಲ್ಲಪ್ಪ, ಅದು ಅಲ್ಲಿ ಮೀನು ಹಿಡಿಯೋರು ಅದನ್ನು ತಂದು ಆ ಥರ ಇಟ್ಕೊಂಡಿರ್ತಾರೆ, ನಮ್ಗಳಿಗೆಲ್ಲ ಬಿಡಲ್ಲ, ಬರೀ ನೋಡ್ಬೋದು ಅಷ್ಟೇ ಅಂತ ಅಂದ್ಬಿಟ್ಟು ಅಷ್ಟರೊಳಗಡೆ ಬಾಗಿಲು ಓಪನ್ ಇರೋದು 3 ಗಂಟೆಗೆ ಅಂತ ಅಂದ್ರಲ್ಲ ಅಂದ್ಬಿಟ್ಟು ಶಿವಂದು ಸ್ಟ್ಯಾಚು ಇತ್ತಲ್ಲ ಅದನ್ನು ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೋ. ಮತ್ತೆ ಸೋನೆ ಸ್ಟಾರ್ಟ್ ಆಯಿತು, ಒಂದು ಕಾಲು ಗಂಟೆನೇ ಬಿಡಲಿಲ್ಲ. ಮಳೆ ಎಲ್ಲ ನಿಂತಾದ್ಮೇಲೆ ಶಿವನ ಸ್ಟ್ಯಾಚು ನೋಡೋಣ ಅಂದ್ಬಿಟ್ಟು ಮೇಲ್ಗಡೆ ಸೈಡಲ್ಲಿ ಹೋಗಬೇಕು ಅಂದರೆ ಅದಾಗಿದ್ದರೆ ದೇವಸ್ಥಾನದ ಒಳಗಡೆ ಆಗಿದ್ದರೆ ಹತ್ರ ಆಗೋದು, ಅಲ್ಲೇ ದೇವ್ರ ದರ್ಶನ ಮಾಡಿಕೊಂಡು ಶಿವಂದು ನೋಡೋಕೆ ಹೋಗ್ಬೋದಿತ್ತು. ಅದು ಬಾಗ್ಲು ಓಪನ್ ಇರಲಿಲ್ಲ ಅಂದ್ಬಿಟ್ಟು ಸೈಡಿಂದನೇ ಹೋದೋ. ಇಲ್ಲಿ ಸೈಡಿಂದ ಹೋಗ್ಬೇಕಾದ್ರೆ ಇದೆಲ್ಲ ಪಾರ್ಕ್ ರೀತಿ ಈ ರೀತಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದು ನೋಡ್ತಾ ಇರಬೇಕಾದ್ರೆ ಮೋಡದಲ್ಲಿ ಈ ರೀತಿ ಆನೆ ರೀತಿ ಚಿತ್ರ ಕಾಣಿಸ್ತು, ತುಂಬ ಚೆನ್ನಾಗಿ ಒಂಥರ ನೋಡೋದಕ್ಕೆ ಶಿವನ ಹತ್ರನೇ ತಲೆ ಹತ್ರನೇ ಈ ಥರ ಆನೆದು ಬಂದಿದ್ದಂತೂ ತುಂಬ ಚೆನ್ನಾಗಿತ್ತು. ಅದನ್ನು ನಾನು ವೀಡಿಯೋ ಮಾಡಿಕೊಂಡೆ. ಹಾಗೆ ಮಕ್ಕಳೆಲ್ಲ ಆಟ ಆಡೋದು ಸಂಜೆನೇ ಆಗೋಗಿತ್ತು. ಅಲ್ಲೇ ನಾವು ನೈಟು ಉಳ್ಕೊಂಡು ಬೆಳಗ್ಗೆ ಎದ್ದು ಕಂಟಿನ್ಯೂ ಲಾಗ್ ಮಾಡಿದ್ದೀನಿ ನಾನು ಅದನ್ನೇ. ಯಾಕೆಂದರೆ ನಾವು ನೋಡಿದ್ದು ಬರೀ ಎರಡೇ ಪ್ಲೇಸ್, ಹಾಗಾಗಿ ಇದನ್ನು ಕಂಟಿನ್ಯೂ ಸೇರಿಸ್ಕೊಂಡೆ. ಇದು ಬಂದು ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದು ಕೂಡ ಫಸ್ಟ್ ಟೈಮ್ ಹೋಗಿದ್ದು, ತುಂಬ ಚೆನ್ನಾಗಿತ್ತು. ಎಷ್ಟು ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತೆಲ್ಲ ಮರದಲ್ಲೇ, ಒಳಗಡೆ ಅಂತೂ ಮರದಲ್ಲೇ ನೀಟಾಗಿ ಒಂದೊಂದು ಸಣ್ಣ ಚಿತ್ರನೂ ಸಹ ಮರದಲ್ಲೇ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ದಿನ ಹೋಮ ನಡೀತಾ ಇರುತ್ತೆ ಅನಿಸುತ್ತೆ ನೋಡಿ. ಇಲ್ಲಿ ಹೋಮಕ್ಕೆ ಅಂತಲೇ ಒಂದು ಮನೆ ರೀತಿ ಕಟ್ಕೊಂಡು ಇಲ್ಲಿ ಹೋಮ ಹವನ ಎಲ್ಲ ನಡೆಸ್ತಾರೆ. ವಿಶೇಷವಾದ ಪೂಜೆ ದಿನ ಅಂತೂ ಬೆಳಿಗ್ಗೆ ಸಂಜೆ ತನಕ ಹೋಮ ನಡೀತಾ ಇರುತ್ತೆ. ಇದೆಲ್ಲ ಮುಗಿಸ್ಕೊಂಡು ಹಾಗೆ ಸ್ನ್ಯಾಕ್ಸ್ ಸ್ವಲ್ಪ ತಿಂದ್ಕೊಂಡು ನೆಕ್ಸ್ಟು ನಾವು ಗಣಪತಿ ದೇವಸ್ಥಾನ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದೋ. ಅಲ್ಲಿ ನೀರೊಳಗಡೆನೆ ದೇವಸ್ಥಾನ ಕಟ್ಟಿದ್ದಾರೆ. ನೀರು ಮುಟ್ಟೋ ಹಾಗೂ ಇಲ್ಲ, ಹಾಗೆ ಕಾಲು ತೊಳ್ಕೊಳ್ಳೋದು ಇಲ್ಲ, ಬರೀ ನೋಡ್ಬೋದು ಅಷ್ಟೇ ಅದನ್ನು. ಅವ್ರ ಪುರೋಹಿತರು ಹೇಳ್ತಾಯಿದ್ರು ನೀರೊಳಗಡೆ ಇಳಿಬಾರ್ದು, ಅದು ಇಳಿದ್ರೆ ನೀವು ಪೂಜೆ ಮಾಡಿದ್ದು ಏನು ಸಲ್ಲಲ್ಲ, ನೀರೊಳಗಡೆ ಇಳಿಬೇಡಿ ಅಂತಲೇ ಹೇಳಿದ್ರು. ಇದೇ ಆ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೀನುಗಳಂತೂ ತುಂಬ ಚೆನ್ನಾಗಿ ಸಾಕಿದ್ರು ಅಲ್ಲಿ. ಕಡಲೆಪುರಿ ಹಾಕಿ ಎಲ್ಲ ನೋಡ್ತಾಯಿದ್ರು. ಹಾಗೆ ದೇವಸ್ಥಾನ ಮುಗಿಸ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದೆ ಉಡುಪಿ ಕೃಷ್ಣ. ಅಲ್ಲಿ ಹೋಗೋಷ್ಟ್ರೊಳಗಡೆ ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಬಿಟ್ಟು ಮಕ್ಕಳೆಲ್ಲ ಡ್ಯಾನ್ಸ್ ಮಾಡೋಣ ಮತ್ತೆ ಅಂದ್ಬಿಟ್ಟು ಮತ್ತೆ ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿಕೊಂಡ್ರು.
ನೆಕ್ಸ್ಟು ನಾವು ಹೊರಟಿದ್ದೆ ಉಡುಪಿ ಕೃಷ್ಣ. ಒಂದು 4 ಗಂಟೆ ಆಗಿತ್ತು ಹೋಗೋಷ್ಟ್ರೊಳಗಡೆ. ಆದರೆ ತುಂಬ ರಶ್ಶು ಮತ್ತು ತುಂಬ ಕಡೆ ಲೈನು ಸುತ್ಕೊ ಬರಬೇಕು, ದೇವಸ್ಥಾನ ಸುತ್ತ ಸುತ್ಕೊಬರ್ಬೇಕು. ಚಿಕ್ಕದ್ರಲ್ಲಿ ಹೋಗಿದ್ದಿದ್ದು, ಅದಾದಮೇಲೆ ಹೋಗೇ ಇರಲಿಲ್ಲ. ಒಂದು 14-15 ವರ್ಷ ಗ್ಯಾಪ್ ಆಗಿತ್ತು. ಆದರೂ ಬಿಡಲಿಲ್ಲ, ಇಷ್ಟು ದೂರ ಬಂದಿದ್ದೀವಿ ಅಂದ್ಬಿಟ್ಟು ರಶ್ ಇದ್ರೂ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಮತ್ತೆ ಪ್ರಸಾದ ಕೂಡ ಸಿಕ್ತು, ಅದನ್ನು ತಿಂದ್ಕೊಂಡು ನೆಕ್ಸ್ಟು ನಾವು ಗೋಲ್ಡ್ ಕಲರಲ್ಲಿ ಒಳ್ಳೆ ಟೆಂಪಲ್ ತುಂಬ ಚೆನ್ನಾಗಿತ್ತು ರಾಮ ಸೀತೆದು, ಅಲ್ಲಿಗೋದೋ. ಅಲ್ಲಿ ಮುಗಿಸ್ಕೊಳ್ಳೋಷ್ಟ್ರಾಗ 8:30 9 ಗಂಟೆ ಆಗಿತ್ತು. ಮತ್ತು ಬಜ್ಜಿ ಮತ್ತು ಪಕೋಡ ಎಲ್ಲ ತಿಂದ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದೆ ಧರ್ಮಸ್ಥಳ. ಧರ್ಮಸ್ಥಳ ಹೋಗ್ಬಿಟ್ರೆ ಬೆಳಗ್ಗೆ ಪೂಜೆಗೆ ಸರಿಯಾಗುತ್ತೆ ಅಂದ್ಬಿಟ್ಟು ಧರ್ಮಸ್ಥಳ ಹೋಗಿ ಅಲ್ಲೇ ರೂಮ್ ಮಾಡ್ಕೊಂಡು ಮಲ್ಕೊಂಡಿದ್ದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.